जातेन हाते मालेन चालो सेवालाल तू सारी मलक सेव जाणो आवजू। गोरेर जीवणे मा जबान वेगो बापू तू साती भवानी रो लाडेरो बेटा तू। हर गाम नंगरी मा तार नाम लेन चाले, गोरेर आंगणे मा कडी हुसेती बोले। जय सेवालाल बापू बाल बच्चन तू साई वेजो। जातेन हाते मालेन चालो सेवालाल तू सारी मलक सेव जाणो आवजू। गोरेर जीवणे मा जबान वेगो बापू तू साती भवानी रो लाडेरो बेटा तू।
धोळावाळो बापू तारा देवाळे मा सतेरो जोत लागरो छ रे। हीरावाळो गोरू रवेला भावेटीन सतेती दूर कररो छ रे।
भाया तारो कडिया, सेवा भाया कडिया, भाया तारो कडिया, रंग चुयो रे, हाथी मोती रो फूल, भाया तारो नंगरी, सेवा भाया नंगरी, भाया तारो नंगरी, रंग चुयो रे, हाथी मोती रो फूल। भाया तारो झुरलो, सेवा भाया झुरलो, भाया तारो माळावो, सेवा भाया माळावो, भाया तारो झुरलो, सेवा भाया झुरलो, रंग चुयो रे सेवा भाया हाथी मोती रो रंग फूल। भाया तारो कडिया, सेवा भाया कडिया, भाया तारो कडिया, रंग चुयो रे हाथी मोती रो फूल। जातेन हाते मालेन चालो सेवालाल तू सारी मलक सेव जाणो आवजू। गोरेर जीवणे मा जबान वेगो बापू तू साती भवानी रो लाडेरो बेटा तू।
सेवा भाया, ओ, हे सेवा भाया, ओ,
गोरून संभाळो, गावडी डोरून पाळो, सारी अंधारो सो जीवणे मा चांदणो लायो। याडी बापू सेवालाल, लालो पगडी वाळो, ढाळो झंडा ले चालो, याडी जगदंबार चेला वेन चलो आरो, भाया बापू सेवालाल।
धोती वाळो बापू सेवालाल धोती करमेलो, गादी वाळो भाया जगदंबार गोदे मा बेटो, भूकी मेरा मा याडीन गरदण अर्पण करमेलो, दूरी नजरेती दुनिया सारी दर्शन करमेलो बापू तू।
धोळो घोड़े वाळो पौरा घड़ेन जीतायो, उमर सारी कुमारो सेवा मा बितायो। भाया पुरिया तारा तू जाते न हाते मलेन चालो सेवालाल तू सारी मलक सेवा जाळो आवजू। गोरेर जीवणे मा जवान वेगो बापू तू, साथी भवानी रो लाड़ेरो बेटा तू।
घोड़ा वाळो बापू तारा देवाळे मा सतेरो जोत लागरो छ रे। हीरा वाळो गोरू रवेला मा बेटीन सतेती दूर कर रोच रे।
सेवालाल महाराज की, सेवालाल महाराज की, मरियम्मा माता की, मरियम्मा माता की, लकी साहब बंजारा की। हाथीराम महाराज की, हाथीराम महाराज की।
ಸಂತ ಸೇವಾಲಾಲರ ಜಯಂತಿಯ ಸರ್ವರಿಗೂ ಶುಭಾಶಯಗಳು. ಸಂತ ಸೇವಾಲಾಲರು ಅವರ ಜೀವನವನ್ನ ಇಡೀ ಸಮಾಜಕ್ಕೆ ಮುಡುಪಾಗಿಟ್ಟು ಸಮಾಜ ಸುಧಾರಣೆಗಾಗಿ ಬಹಳಷ್ಟು ಸುಧಾರಣೆಗಳನ್ನು ಸಮಾಜದಲ್ಲಿ ತಂದರು. ಸೀತಿ ಸರಾಯಿಯನ್ನು ಬಿಟ್ಬಿಡ್ರಿ, ಕುಡಿಯೋದನ್ನು ಬಿಡ್ರಿ, ಜನರ ಸೇವೆಯಲ್ಲಿ ತೊಡಗಿಸ್ಕೊಳ್ರಿ, ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರೆ ಸಮಾಜ ಉದ್ಧಾರ ಆಗುತ್ತೆ ಅಂತೇಳಿ ಸೇವಾಲಾಲರು 1739ರಲ್ಲೇ ನಮ್ಮ ಸೂರಗೊಂಡನಕೊಪ್ಪದಲ್ಲಿ ಜನಿಸಿ ಅವರ ಐಕ್ಯವಾಗಿರುವಂಥದ್ದು ಇವತ್ತು ಪೌರಾಗಡದಲ್ಲಿ. ಪೌರಾಗಡದಲ್ಲಿ ಅವರ ಒಂದು ಸಮಾಧಿ ಸಿಗುತ್ತೆ. ಈಗ ಬಹಳ ಬದಲಾವಣೆಗಳನ್ನು ತಂದರು. ಮಲ್ಕೆರ ವಾತ ಪಲಕೆಮ ಸಾಂಬಳಾಚ ಅಂದ್ರೆ ಎಲ್ಲೋ ಇರುವಂಥ ವಿಷಯ ಇಲ್ಲಿ ಕೇಳ್ತೀವಿ ಅಂತೇಳಿ 1739ರಲ್ಲೇ ಹೇಳಿದಂಥ ಮಹಾತ್ಮರವರು. ಅಂದ್ರೆ ಇವತ್ತೇನು ನಾವು ಫೋನ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ, ಆ ಫೋನ್ಗಳನ್ನ ಆವತ್ತಿನ ಕಾಲಕ್ಕೇ ಅವರನ್ನು ತಿಳಿಸಿರುವಂಥದ್ದು. ಆಮೇಲೆ "रुपया न कटोरी पानी वक जाए" ಅಂದ್ರೆ ರೂಪಾಯಿಗೆ ಒಂದು ಕಟೋರಿ ಅಂದ್ರೆ ಒಂದು ತೆಂಬಿಗೆ ನೀರನ್ನ ಮಾರುವಂತ ಕಾಲ ಬರುತ್ತೆ ಅಂತ ಹೇಳಿದ್ರು. ಆ ಕಾಲಕ್ಕೇ ಹೇಳಿದಂತ ಮಹಾತ್ಮರು ಅವರೇನು ವಾಣಿಗಳು ಬಹಳ ಇವತ್ತೆಲ್ಲ ನಡೀತಾ ಇದೆ. ಆಮೇಲೆ ಆಕಳುಗಳನ್ನ ಸಾಕ್ರಿ, ಆಕಳುಗಳನ್ನ ಬೆಳೆಸ್ರಿ, ದನಗಳನ್ನ ಬೆಳೆಸ್ಕೊಳ್ರಿ. ಇವತ್ತು ಆ ದನಗಳಲ್ಲಿ ಸಹಿತ ಬಂಗಾರವನ್ನು ನೋಡುವಂತ ವ್ಯವಸ್ಥೆ, ಬಂಗಾರವನ್ನು ತೆಗೆಯುವಂಥದ್ದು. ಇವತ್ತು ಗೋಮೂತ್ರದಲ್ಲಿ ಏನೆಲ್ಲ ಆಗ್ತಾ ಇದೆ. ಹಂಗಾಗಿ ಇವತ್ತೆಲ್ಲ ನಾವು ದನಗಳನ್ನು ಬಿಟ್ಟಿದ್ದೀವಿ, ನೀರನ್ನು ಉಳಿಸ್ಕೊಳ್ಳುವಂಥ ವ್ಯವಸ್ಥೆಯನ್ನು ಕಳ್ಕೊಂಡಿದ್ದೀವಿ. ಹೀಗಾಗಿ ಸಮಾಜ ಸುಧಾರಣೆಗಾಗಿ ಏನ್ ಬೇಕು ಅವರೆಲ್ಲ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಸಮಾಜ ಸುಧಾರಣೆಗಾಗಿ ಅವರು ಹಗಲಿರುಳು ಸೇವೆ ಸಲ್ಲಿಸಿದ್ರು. ಅವರ ಜಯಂತಿ ಪ್ರಯುಕ್ತ ತಮ್ಗೆಲ್ಲರಿಗೂ
ನಾಡಿನ ಜನತೆಗೂ ಸದ್ಗುರು ಶ್ರೀ ಸೇವಾಲಾಲ್ ಮಹಾರಾಜರವರ 280ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹೇಳುತ್ತಾ, ಈ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ, ನಮ್ಮ ಸದ್ಗುರು ಸೇವಾಲಾಲರವರು ಬಹಳಷ್ಟು ನಮ್ಮ ಹಿತನುಡಿಗಳನ್ನು ಹೇಳೋಗಿದ್ದಾರೆ. ಏನಪ್ಪ ಅಂತಂದ್ರೆ, ಅದು ಪ್ರತಿಯೊಂದು ಸತ್ಯ ಧರ್ಮದಲ್ಲಿ ನಡೆಯಬೇಕು, ಯಾವುದೇ ತಪ್ಪು ದಾರಿಯನ್ನು ಹಿಡಿಯಬಾರದು ಅನ್ನೋದು ಇಡೀ ದೇಶಕ್ಕೆ ಸಂದೇಶವನ್ನು ಸಾರಿದಂಥ ಏಕೈಕ ವ್ಯಕ್ತಿ ಸದ್ಗುರು ಸೇವಾಲಾಲ್ ಮಹಾರಾಜರು. ಹಾಗಾಗಿ ನಮ್ಮಲ್ಲಿ ಇರುವಂಥ ನಮ್ಮ ಇಡೀ ನಮ್ಮ ತಾಲೂಕು ಮಟ್ಟದಲ್ಲಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಾಗಲಿ ಎಲ್ಲ ಕಡೆ ನಮ್ಮ ಸದ್ಗುರು ಸೇವಾಲಾಲ್ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದಾರೆ. ಎಲ್ಲ ಕಡೆ ಹೀಗೆ ಮಾಡಲಿ. ನಮ್ಮ ಸದ್ಗುರು ಸೇವಾಲಾಲ್ ಮಹಾರಾಜರು ಹೇಳಿದಂಥ ಮಾತುಗಳನ್ನು ನಾವೆಲ್ಲ ಅಳವಡಿಸಿಕೊಂಡು ಇವತ್ತು ನಾವು ಈ ಜಯಂತಿಯನ್ನು ಮಾಡೋಣ. ಹಾಗಾಗಿ ನಮ್ಮ ಮಾಧ್ಯಮ
ಸಂತ ಸೇವಾಲಾಲ್ ಮಹಾರಾಜರಿಗೆ ಶುಭಾಶಯಗಳು ಹೇಳ್ತಾ, ಎಲ್ಲಾರು ನಮ್ಮವ್ರು ಏನಪ್ಪಾ ಅಂತಂದ್ರೆ ಇವತ್ತು ಇಡೀ Kishkindha ಏನು ಅಲ್ಲಾರ್ದೆ ಇವತ್ತು ಮೆರವಣಿಗೆ ಮುಖಾಂತರ ಏನಪ್ಪಾ ಅಂತಂದ್ರೆ ಸೇವಾಲಾಲ್ ಸರ್ಕಲ್ ವರೆಗೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಜನತೆಗೆ ಇಂದು ಶ್ರೀ ಸಂತ ಸೇವಾಲಾಲ್ ಅವರ 285ನೇ ಜಯಂತ್ಯೋತ್ಸವವನ್ನು ಗಂಗಾವತಿ ತಾಲೂಕಿನ ವಿರುಪಾಪುರ ತಾಂಡದಲ್ಲಿ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಬಂಜಾರ ಸಮಾಜದ ಸಂತ ಸೇವಾಲಾಲ್ ಅವರು ಧರ್ಮಗುರುಗಳು, ಅವರ ಒಂದು ಮಾರ್ಗದರ್ಶನದಲ್ಲಿ ಇಂದು ಬಂಜಾರ ಸಮಾಜ ಮುನ್ನಡೆಯುತ್ತದೆ. ಎಲ್ಲರಿಗೂ ನಮಸ್ತೆ.
ಪೂಜ್ಯರಾದಂಥ ಸೇವಾಲಾಲ್ ಮಹಾರಾಜರ ಜಯಂತಿಯ ಶುಭಾಶಯಗಳನ್ನು ಕೋರೋದ್ರ ಜೊತೆಗೆ ಇವತ್ತು ನಮ್ಮ ಗಂಗಾವತಿ ನಗರದಲ್ಲಿ 285ನೇ
85 ಸರ್.
285ನೇ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತಿಯನ್ನು ಅದ್ದೂರಿಯಾಗಿ ಎಲ್ಲ ಸಮಾಜದ ಬಂಧುಗಳು ಕೂಡಿ ಆಚರಣೆ ಮಾಡ್ತಾ ಇದ್ದಾರೆ. ಅವರು ಮಾಡಿದಂಥ ಒಂದು ಆದರ್ಶ ಜೀವನ, ಅವರ ಒಂದು ತತ್ವ ಸಿದ್ಧಾಂತಗಳನ್ನು ಸಹಿತ ಪ್ರತಿಯೊಬ್ಬರು ಅಳವಡಿಸಿಕೊಳ್ಳುವುದ್ರ ಮುಖಾಂತರ ಕೇವಲ ಯಾವುದೇ ಒಬ್ಬ ಶರಣರು, ಸಂತರು, ಮಹಾರಾಜರು ಕೇವಲ ಒಂದು ಜಾತಿಗೆ ಸೀಮಿತ ಇರಂಗಿಲ್ಲ. ಅವರ ಆದರ್ಶ ಜೀವನ ಎಲ್ಲರಿಗೂ ಸಹಿತ ಅವಶ್ಯ ಇರೋದ್ರಿಂದ ಎಲ್ಲರೂ ಅವರ ಆದರ್ಶಗಳನ್ನು ಪಾಲನೆ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಗಂಗಾವತಿಯಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಇವತ್ತು ಕಾರ್ಯಕ್ರಮ ನಡೀತಾ ಇರೋದು ಸಹಿತ ಬಹಳ ಸಂತೋಷ ಅನ್ನುವಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ಎಲ್ಲರಿಗೂ ಸಹಿತ ಸೇವಾಲಾಲ್ ಮಹಾರಾಜರ ಜಯಂತಿಯ ಶುಭಾಶಯಗಳು.